ಹಾಗೆ ಈ ಒಂದು ಪಂದ್ಯಾಕೂಟದ ತೀರ್ಪುಗಾರರಾಗಿ ಆಗಮಿಸಿರುವಂತಹ ನಮ್ಮ ಸಿದ್ದರಾಮ್ ಸರ್ ಹಾಗೂ ದಿವಾಕರ್ ಸರ್ ಎಲ್ಲಿದ್ರು ಆದಷ್ಟು ಬೇಗ ಬರಬೇಕು. ಹಾಗೆ ಈ ಪಂದ್ಯಾಕೂಟಕ್ಕೆ ಇಲ್ಲಿಯ ತನಕ ನಮ್ಮ ಜೊತೆ ಇದ್ದು ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿರುವಂತಹ ಕಳಿಮಠೇಶ್ವರ ಸೌಂಡ್ಸ್, ಅಳ್ಳಂಕಿ, ತಾಲೂಕು ಹೊನ್ನಾವರ, ಚರಣ್ ಗೌಡ್ರು ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ. ಮುಂದಿನ ಪಂದ್ಯಾಟಕ್ಕಾಗಿ ಜಟಿಗೇಶ್ವರ ಬಿಳಿಗುಡ್ಲು ವರ್ಸಸ್ ಶ್ರೀದೇವಿ ಜನ್ಕಡ್ಕಲ್ ಆದಷ್ಟು ಬೇಗ ಬರುವ ತಯಾರಿಯಲ್ಲಿ.
1-0.
1-0ದಲ್ಲಿ ಒಂದೆರಡು ಸಾಗಿ ಬರ್ತಾ ಇದೆ. ಮೇಲಿನಕೇರಿಯ ಮಾಬ್ಲು ಮರಾಠಿ ಹಾಗೂ ದಿವಾಕರ್ ಮರಾಠಿ, ಆದಷ್ಟು ಬೇಗ ನಿಮ್ಮ ಊರಿನವರು ನಿಮಗಾಗಿ ಕಾಯ್ತಾ ಇದ್ದಾರೆ, ಆದಷ್ಟು ಬೇಗ ಸಂಪರ್ಕಿಸಿ. ಟಾಸಿನ್ಗಾಗಿ ಬರಬೇಕು ಬೆಳಗೊಡ್ಲು ಹಾಗೂ ಜನ್ಕಡ್ಕಲ್ ತಂಡದ captains. Third raid. It's a do or die. ಮಾಡು ಇಲ್ಲವೇ ಮಡಿ ದಾಳಿಗೆ. ಅಂಕ ತರಲೇಬೇಕಾದಂತ ಪರಿಸ್ಥಿತಿಯಾಗಿತ್ತು. Third raid. It's a do or die. ಮತ್ತೆ ಮತ್ತೆ ಮಾಡು ಇಲ್ಲವೇ ಮಡಿ. ಒಂದಂಕ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. Raider self out. ಈ ಪಂದ್ಯದ ತೀರ್ಪುಗಾರರಾಗಿ ಒಂದು ಕಡೆ ಹರ್ಷ ಸರ್ ಅವರಾದರೆ, ಇನ್ನೊಂದು ಕಡೆ ಬೈಂದೂರು ಕಾಲೇಜಿನ ಶಿಕ್ಷಕರು ಉಮೇಶ್ ಭಟ್ಕಳ ಸರ್ ಅವರು ಕೂಡ.
ವಾಪಸಾತಿ. ಮತ್ತೆ ದಾಳಿಯಲ್ಲಿ ಅಂಕ ಸಂಖ್ಯೆ 17ರ ಆಟಗಾರ. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಒಂದು ಕಡೆಗೆ ಟ್ಯಾಕಲ್ ಪಾಯಿಂಟ್, ಇನ್ನೊಂದು ಕಡೆಗೆ ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ.
3-2.
3-2ರಲ್ಲಿ, 3-2. 3-2ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಕಾಲವರಣ ಹಾಗೆ ಮಲಗಿದ್ದ ಪ್ರೇಕ್ಷಕರ ಗಮನಕ್ಕೆ, ಕುಮಟಾ ಹೋಗುವವರು ಹೋಗಬೇಕು, ಬಸ್ ಬಂದಿದೆ. ಕುಮಟಾ ಹೋಗ್ಲಿಕ್ಕೆ ಒಂದು ಬಸ್ ಇದೆ, ಆದಷ್ಟು ಬೇಗ ಕೈ ಮಾಡಿ ಸ್ಟಾಪ್ ಮಾಡ್ತಾರೆ. ಕುಮಟಾ ಹೋಗುವವರು ಜಗ ಕುಮಟಾ ಹೋಗುದಿದ್ರೆ ಹೋಗಿ. ಹಾಗೆ ಇಲ್ಲಿರುವಂತ ಎಲ್ಲ ಪ್ರೇಕ್ಷಕರಿಗೆ ನಿಮ್ಮ ಮನೆಯಲ್ಲಿ ತಿಂಡಿ ಇದೆ. ದ್ವಿತೀಯ ಸುತ್ತಿನ ದಾಳಿಯಲ್ಲಿ ಮಹಿಷಾಸುರ ಮರ್ದಿನಿ ತಂಡದ ಆಟಗಾರ. ರೈಟಲ್ಲಿ ಶಂಭುಲಿಂಗೇಶ್ವರ ಕೋಡಿಗದ್ದೆ ತಂಡದ ಪರವಾಗಿ ವಾಪಸಾತಿ. ರೈಟಲ್ಲಿ ಶಶಿ. ಜೆರ್ಸಿ ನಂಬರ್ 3ರ ಆಟಗಾರ. ಇದೇ ಬರುವ ದಿನಾಂಕ 12-4-2025ರಂದು ಸ್ಥಳ ಬೈಂದೂರು ನೀರೋಡಿಯಲ್ಲಿ ಹೊನಲು ಬೆಳಕಿನ ಮರಾಠಿ ಸಮಾಜದ 12 ತಂಡಗಳ, ಆಹ್ವಾನಿತ ತಂಡಗಳ ಮರಾಠಿ ಸಮಾಜದ ಹೊನಲು ಬೆಳಕಿನ ಮ್ಯಾಚ್ ಕಬಡ್ಡಿ ಪಂದ್ಯಾಟ ಸಾಗಿ ಬರಲಿಕ್ಕಿದೆ. ಹಾಗೆ third raid, it's do or die, ಮಾಡು ಇಲ್ಲವೇ ಮಡಿ. ಇದೇ ಬರುವ ದಿನಾಂಕ 26-4-2025ರಂದು ಸ್ಥಳ ಹೊನ್ನಾವರ ತಾಲೂಕಿನ ಅನಂತವಾಡಿ ಕಾಸ್ಗೇರಿಯಲ್ಲಿ ಹೊನಲು ಬೆಳಕಿನ ಉತ್ತರ ಕನ್ನಡ ಜಿಲ್ಲೆ ಹಾಗೂ ಬೈಂದೂರು ಭಾಗದ ಮರಾಠಿ ಸಮಾಜದ ಹೊನಲು ಬೆಳಕಿನ ಮ್ಯಾಚ್ ಕಬಡ್ಡಿ ಪಂದ್ಯಾಟ ಸಾಗಿ ಬರಲಿಕ್ಕಿದೆ. ಆ ಒಂದು ಪಂದ್ಯಾಟಕ್ಕೂ ಕೂಡ ಮರಾಠಿ ಸಮಾಜದ ಎಲ್ಲ ಪ್ರೇಕ್ಷಕರು ಹಾಗೆ ಆಟಗಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಒಂದು ಕಬಡ್ಡಿ ಪಂದ್ಯಾಟವನ್ನು ಚಂದ ಕಾಣಿಸಿಕೊಳ್ಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ಮತ್ತೊಂದು ಅಂಕದ ಸೇರ್ಪಡೆ. ದ್ವಿತೀಯ Third raid. ಸರಿ, ಥರ್ಡ್ ರೈಡ್. ಮಾಡು ಇಲ್ಲವೇ ಮಡಿ ದಾಳಿಗೆ ಅಂಕವನ್ನು ತರಲೇಬೇಕಾದಂತ ಪರಿಸ್ಥಿತಿಯಲ್ಲಿ do or die ಭೀತಿ. ಸತತವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ. ಈ ಮೂಲಕ ತಂಡದ ಅಂಕಗಳು 4-3.
4-3.
ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮುಂದಿನ ಪಂದ್ಯಾಟಕ್ಕಾಗಿ ಕರೆಯನ್ನು ನೀಡಿಕೊಂಡವರಿದ್ದೇವೆ. ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು ಎರಡು ತಂಡದ ಆಟಗಾರರು. ಆದಷ್ಟು ಬೇಗ ಟಾಸಿನ್ಗಾಗಿ ಬನ್ನಿ. ಈ ಪಂದ್ಯ ಮುಗಿತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು 5 3.
3.
ರೈಡ್ನಲ್ಲಿ ಎದ ಸಂಖ್ಯೆ 17ರ ಆಟಗಾರ, ಮಹಿಷಾಸುರ ಮರ್ದಿನಿ ತಂಡದ ಆಟಗಾರನಾಗಿ. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. Last 1 minutes. Prakash PK. Third raid, it's a do or die. ಮಾಡು ಇಲ್ಲವೇ ಮಡಿಗೆ. 2 ಅಂಕದ ಸೇರ್ಪಡೆ. ತಂಡದ ಅಂಕಗಳು
7-4.
7-4ರಲ್ಲಿ, 7-4. 2 ಅಂಕದ ಸೇರ್ಪಡೆ ಆಗ್ತಾ ಇದೆ. 6-7ರಲ್ಲಿ ಒಂದೇ ಒಂದು ಅಂಕದ ಮುನ್ನಡೆಯಲ್ಲಿ ಪಂದ್ಯ.